ನಮಸ್ಕಾರ, A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಗಾಂಧೀಜಿ ಶಾಸ್ತ್ರೀಜಿ ತತ್ವಾದರ್ಶ ಇಂದಿಗೂ ಪ್ರಸ್ತುತ: ಸಂತೋಷ ಬಂಡೆ. ವಿವಿಧತೆಯಲ್ಲಿ ಏಕತೆಯ ಸಮಾಜ ನಿರ್ಮಾಣಕ್ಕೆ ಅಡಿಪಾಯ ಹಾಕಿ ಜಾತೀಯತೆ ಹಾಗೂ ಅಸ್ಪೃಶ್ಯತೆ ನಿವಾರಣೆಗೆ ಶ್ರಮಿಸಿದ ಮಹಾತ್ಮ ಗಾಂಧೀಜಿಯವರ ತತ್ವಾದರ್ಶ ಇಂದಿಗೂ ಕೂಡ ಪ್ರೇರಣಾದಾಯಕವಾಗಿದೆ ಅಂತ ಶಿಕ್ಷಕ ಸಂತೋಷ್ ಬಂಡೆ ಅವರು ಹೇಳಿದರು. ಅವರು ಬುಧವಾರ ಇಂಡಿ ತಾಲೂಕಿನ ಹಿರೇರೂಗಿ ಗ್ರಾಮದ ಕೆಬಿಎಸ್, ಕೆಜಿಎಸ್, ಯುಬಿಎಸ್ ಶಾಲೆಯ ವತಿಯಿಂದ ಹಮ್ಮಿಕೊಂಡಿದ್ದ ಗಾಂಧೀಜಿ ಶಾಸ್ತ್ರೀಜಿ ಜಯಂತಿ ಆಚರಣೆಯನ್ನ ಉದ್ದೇಶಿಸಿ ಮಾತನಾಡಿದರು. ಸತ್ಯ, ಅಹಿಂಸೆಯ ಮೂಲಕ ದೇಶಕ್ಕೆ ಸ್ವಾತಂತ್ರ್ಯ ತರುವಲ್ಲಿ ಶ್ರಮಿಸಿದ ಮಹಾನ್ ಸಮಾಜ ಸುಧಾರಕ ಗಾಂಧೀಜಿಯವರ ತತ್ವಗಳು ಎಲ್ಲೆಡೆ ಹರಡಲಿ. ವಿದ್ಯಾರ್ಥಿಗಳು ಗಾಂಧೀಜಿಯವರ ಆದರ್ಶ ಗುಣಗಳನ್ನು ಮೈಗೂಡಿಸಿಕೊಳ್ಳಬೇಕು ಎಂದರು. ಶಿಕ್ಷಕಿ ಶ್ರದ್ಧಾ ಬಂಕಲಗ ಅವರು ಕೂಡ ಈ ಸಂದರ್ಭದಲ್ಲಿ ಮಾತನಾಡಿದರು. ಶಾಸ್ತ್ರೀಜಿಯವರು ಜೈ ಜವಾನ್ ಜೈ ಕಿಸಾನ್ ಘೋಷಣೆಯ ಮೂಲಕ ದೇಶದ ಸೇನೆ ಹಾಗೂ ಕೃಷಿ ಕ್ಷೇತ್ರದ ಮಹತ್ವದ ಬಗ್ಗೆ ಜಗತ್ತಿಗೆ ಸಾರಿದ್ರು ಅಂತ ಹೇಳಿದರು. ಮುಖ್ಯ ಶಿಕ್ಷಕ ಅನಿಲ್ ಪತಂಗಿ ಅವರು ಕೂಡ ಮಾತನಾಡಿದರು. ಅಹಿಂಸಾ ತತ್ವದ ಮಹತ್ವದ ಬಗ್ಗೆ ಜಗತ್ತಿಗೆ ಮನವರಿಕೆ ಮಾಡಿಕೊಟ್ಟಿದ್ದ ಗಾಂಧೀಜಿಯವರ ವಿಚಾರಧಾರೆಗಳು ಇಂದಿಗೂ ಪ್ರಸ್ತುತವಾಗಿವೆ ಎಂದರು. ಶಿಕ್ಷಕರಾದ ಸಾವಿತ್ರಿ ಸಂಗಮದ್, ಶಾಂತೇಶ್ ಹಳಗುಣಕಿ ಹಾಗೂ ಮಕ್ಕಳು ಕೂಡ ಈ ಸಂದರ್ಭದಲ್ಲಿ ಮಾತನಾಡಿದರು. ಮುಖ್ಯ ಶಿಕ್ಷಕರಾದ ವಿವೈ ಪತ್ತಾರ್, ಎಸ್ಎಸ್ ಅರಬ ಮತ್ತು ಶಿಕ್ಷಕರಾದ ಎಸ್ಎಂ ಪಂಚಮುಖಿ, ಎಫ್ಎ ಹೋರ್ತಿ, ಎಸ್ಬಿ ಕುಲಕರ್ಣಿ, ಎಸ್ವಿ ಬೇನೂರು, ಎಸ್ಎನ್ ಡೆಂಗಿ, ಜೆಸಿ ಗುಣಕಿ, ಎಸ್ಡಿ ಬಿರಾದಾರ್, ಸುರೇಶ್ ದೊಡ್ಯಾಳ್ಕರ್, ಶ್ರದ್ಧಾ ಬಂಕಲಗ, ಎನ್ಬಿ ಚೌಧರಿ, ಎಸ್ಪಿ ಪೂಜಾರಿ ಮತ್ತು ಅತಿಥಿ ಶಿಕ್ಷಕರಾದ ಬಿಎಸ್ ಹೊಸೂರು, ಅಲ್ಪಿಯಾ ಅಂಗಡಿ ಸೇರಿದಂತೆ ಅನೇಕ ಗ್ರಾಮಸ್ಥರು, ಮಕ್ಕಳು ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ A9 news.